ದನಗಳನ್ನ ನಾವು ಪೇಪರಲ್ಲಿ ನೋಡಬೇಕಾಗ್ತೈತೆ.
ಹಾಂ
ಹ್ಞೂ, ಈಗಾಗಲೇ ನಾಟಿ ದನ ಇಲ್ಲ, ಎಲ್ಲ ಸೀಮೆ ಹಸು. ಯಾರು ತಾವು ನೋಡಿದ್ರು ಸೀಮೆ ಹಸುಗಳು.
ಹಾಂ ಹಾಂ
ಅದರಿಂದನ ನಾಟಿ ಹಸುಗಳನ್ನ ತ ಸಾಕಬೇಕು, ನಾಟಿ ಹೋರಿಗಳನ್ನ ಸಾಕಬೇಕು, ವ್ಯವಸಾಯಕ್ಕೆ ಉತ್ಪಾದನೆ ಮಾಡೋಕ್ಕೆ.
ಹ್ಞೂ. ಅಣ್ಣ, ನಿಮ್ಮ ಹೆಸರು?
ಶಿವಣ್ಣ,
ಶಿವಣ್ಣ. ಯಾವ ಊರಿದು?
ಇದು ಹೊಸಳ್ಳಿ, ತುಮಕೂರು ತಾಲೂಕು.
ಯಾವ ತಾಲೂಕು ಬರುತ್ತೆ? ತುಮಕೂರು ತಾಲೂಕಾ?
ಹೌದು,
ಆ ಓರಿ ಎಷ್ಟು ಆ ಮನೆಗಿದ್ದಾವ ತಂದವ ಇವು?
ಇವು ಇದು ಮನೆ ಬಂದಿರೋದೇನೆ ಹೋರಿವು.
ತಂದಿರೋದೇನಾ? ನೀವೇನು ಬೆಲೆ ತಂದಿದ್ರಿ?
ನಾವು ಒಂದು ಇಪ್ಪತ್ತೈದು ತಂದಿದ್ದೆ.
ಒಂದು ಇಪ್ಪತ್ತೈದಾ?
ಹ್ಞೂ, ಅಲ್ಲಿ ಎರಡಲ್ಲು.
ಅಲ್ಲೋ ಎರಡಲ್ಲ?
ಹ್ಞೂ,
ಇವಾಗ ಏನು ವ್ಯಾಪಾರ ಹೇಳ್ತಾ ಇದ್ದೀರಾ?
ಇವಾಗ ಒಂದು ನಲ್ವತ್ತೈದು ಹೇಳ್ತೀನಿ.
ಒಂದು ನಲ್ವತ್ತೈದು.
ಹ್ಞೂ, ಇವಾಗ ಹಳ್ಳಿಕಾರ್ ತಳಿ.
ಏನೇನು ತಿಂಡಿ ಕೊಡ್ತೀರಣ್ಣ?
ಹಾಂ, ಹಿಂಡಿ, ಬೂಸ, ರವೆ ರವೆ ಬೂಸ, ಹುಲ್ಲು, ಜೋಳ ಅವೆಲ್ಲ ಕೊಡ್ತೀವಿ.
ಏನೇನು ತಿಂಡಿ ಕೊಡ್ತೀರಾ? ಹಾಂ ಹಾಂ ಹಾಂ. ಯಾವ ಜಾತ್ರೆ ಮಾಡೋದು?
ಇಲ್ಲಿ ಸಿದ್ಧಗಂಗೆ ಜಾತ್ರೆಗೆ.
ಸಿದ್ಧಗಂಗಿನಾ?
ಹ್ಞೂ, ಇದು ಬಿಟ್ಟರೆ ದಂಡಿನ ಮಾರಮ್ಮ.
ಇದು ಬಿಟ್ಟು ಮಾರಮ್ಮ.
ಹ್ಞೂ,
ನೀವು ತರಬೇಕಾದ್ರೆ ಏನೇನು ನೋಡ್ತೀರಣ್ಣ?
ಎಲ್ಲ ಏನು ಸುಳಿ ಸುದ್ದ ಏನಾದರೂ ತಪ್ಪು ನೆಪ್ಪುಗಳಿದ್ರೆ ಅವೆಲ್ಲ ನೋಡಿ, ಕೈ ಕಾಲು ಎಲ್ಲ ಒಡೆದು ನೋಡಿ ಸರಿ ಇದ್ದರೆ ತಗೊಂತೀವಿ, ಇಲ್ಲಾಂದರೆ ತಗೊಳಲ್ಲ.
ಹಾಂ, ಕಾಣಲ್ಲ.
ಹೌದು,
ಏನೇನು ಸುಳಿ ಇರ್ಬೇಕು ಮೇಯ್ನು?
ಜಾತಿ ಕುಲ ಸುಳಿ ಇಲ್ಲಿ ಇಲ್ಲಿ ಹಣೆ ಮೇಲೆ ಸುಳಿ ಇರುತ್ತೆ.
ಏನೇನು ಸುಳಿ? ಹಾಂ,
ಆಮೇಲೆ ಇಲ್ಲಿ ಇದು ತಾಯಿ ಸುಳಿ ಇಲ್ಲಿರ್ತೈತೆ, ಅಲ್ಲಿರುತ್ತೆ.
ತಾಯಿ ಸುಳಿ. ಹಾಂ
ಕಾಲಲ್ಲಿ ಹಿಂದ್ಗಡೆ ಎಲ್ಲೂ ಇರಬಾರ್ದು, ಇಲ್ಲಿ ಮುಂದಗಡೆ ಮುಂದಗಡೆ ಕಾಲಲ್ಲಿ ಗೆಣ್ಣಿನ ಕೆಳಗೆ ಇರಬಾರ್ದು.
ಹಾಂ,
ಇಲ್ಲಿ ಎರಡು ಕಡೆ ಇರಬೇಕು, ಇಲ್ಲಾಂದ್ರೆ ಇರಬಾರ್ದು. ಇಲ್ಲಿ ಎರಡು ಕಡೆ ಇರಬಾರ್ದು.
ಎರಡು ಕಡೆ ಮೇನ್ ಸುಳಿ, ಮೂರು ಸುಳಿ.
ಮೇನ್ ಸುಳಿ ಬಾಲದಲ್ಲಿ ಯಾವುದೇ ಕಾರಣಕ್ಕೂ ಇರಬಾರ್ದು, ಬಾಲದಲ್ಲಿ ಇರಬಾರ್ದು.
ಹಾಂ, ಬಾಲದಲ್ಲಿ. ಹಾಂ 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 ಹಾಂ.
ಅದು ಬರಲು ಸುಳಿ ಅಂತಾರೆ, ಅವೆಲ್ಲ ಇರಂಗಿಲ್ಲ. ಹ್ಞೂ, ಇವು ಇದರಲ್ಲಿ ಏನೂ ಇಲ್ಲ ತಪ್ಪು, ಏನೂ ಇಲ್ಲ.
ಏನೋ ಏನಿಲ್ಲ.
ಏವ ನೀವು ಹಳ್ಳಿಕಾರ್ ತಳಿ.
ಹಾಂ ಹಾಂ, ಕೆಲಸ ಎಲ್ಲ ಮಾಡವೆ.
ಹ್ಞೂ, ಕೆಲಸ ಎಲ್ಲ ಚೆನ್ನಾಗಿ ಮಾಡವೆ, ಕೆಲಸ ಮಾಡವೆ.
ಫೋನ್ ನಂಬರ್ ಹೇಳಣ್ಣ.
Nine one six four double nine eight one seven one seven one.
Nine one six four double nine eight one seven one.
ಇರ
ಅಣ್ಣ, ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು?
ನಾವು ನಮ್ಮ ಅಪ್ಪವ್ರ ಕಾಲದಿಂದಲೂ ಬರ್ತಾ ಇದ್ವಿ, ಸುಮಾರು ಐವತ್ತು ಅರವತ್ತು ವರ್ಷದಿಂದಲೂ ಬರ್ತಾ ಇದ್ವಿ.
ವರ್ಷ ವರ್ಷ ಕಟ್ತಾ ಇದ್ದೀರಾ?
ವರ್ಷ ವರ್ಷ ಕಟ್ತೀವಿ, ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ ಈ ಥರ ಕಟ್ತೀವಿ.
ಹಾಂ, ಅದೇ ಮನೆಗೆ ನೋಡಿದೆ.
ಇನ್ನೂ ಮೂರು ಜೊತೆ ಇದೆ ಮನೇಲಿ, ಮನೆಗೆ ಇದೆ. ಸಣ್ಣ ಕರಗಳು ತತ್ತೀವಿ, ದೊಡ್ಡವು ತತ್ತೀವಿ, ಅಲ್ಲಿ ಮಾಡಿರೋ ತತ್ತೀವಿ, ಇಲ್ಲಾಂದರೆ ಅಲ್ಲಿ ಆಗಿಲ್ದವು ಚಿಕ್ಕ ಚಿಕ್ಕ ಕರಗಳು ತಂದು ಸಾಕ್ತೀವಿ.
ಹಾಂ, ಸಾಕ್ತೀರಾ?
ಸಾಕಿ ಮೇಯಿಸಿ ಜಾತ್ರೆಗಳಿಗೆ ಹೊಡಿತೀವಿ.
ಹಾಂ,
ಸಿಕ್ಕಾಪಟ್ಟೆ ಖರ್ಚು ಬರ್ತವೆ. ಹಂಗಂತೇಳಿ ನಾವು ಅದರಿಂದ ಉಳುಮೆ ಮಾಡಬೇಕು, ಬೇಸಾಯ ಮಾಡಬೇಕು, ಅದರಲ್ಲೇ ದುಡಿಬೇಕು, ಅವರಲ್ಲೇ ತಿನ್ಬೇಕಲ್ವಾ.
ಏನಾಯ್ತು? ಹಾಂ ಹಾಂ ಹಾಂ
ಅದರಿಂದ ನಾವು ಲಾಸು ಅಂತ ಅನ್ಕೊಳಂಗಿಲ್ಲ.
ಹಾಂ.
ಹ್ಞೂ,
ಹೇಳಣ್ಣ.
ಈ ನಮ್ಮ ಕರ್ನಾಟಕದಲ್ಲಿ ಹಳ್ಳಿಕಾರ್ ತಳಿ ಬೆಳೆಸ್ಬೇಕು, ಉಳಿಸ್ಬೇಕು.
ಹಾಂ. ಹಾಂ. ಹಾಂ.
ಕರುಗಳನ್ನ ಒಳ್ಳೆ ಒಳ್ಳೆ ನಾಟಿ ಹಸುಗಳಿಗೆ ಬಿತ್ತನೆ ಮಾಡಿಸಿ ಹಳ್ಳಿಕಾರ್ ತಳಿನೇ ಮಾಡಿ ಬೆಳೆಸಿರೆ ಉಳಿಸಿರೆ ಬೆಳ್ಕೋಬೋದು.
ಹಾಂ. ಹಾಂ. ಹಾಂ.
ಮುಂದೆ ದನಗಳನ್ನ ನಾವು ಪೇಪರಲ್ಲಿ ನೋಡ್ಬೇಕಾಗ್ತೈತೆ.
ಹಾಂ.
ಹ್ಞೂ, ಈಗಾಗಲೇ ನಾಟಿ ದನ ಇಲ್ಲ, ಎಲ್ಲ ಸೀಮೆ ಹಸು. ಯಾರು ತಾವು ನೋಡಿದ್ರು ಸೀಮೆ ಹಸುಗಳು.
ಹಾಂ.
ಅದರಿಂದನ ನಾಟಿ ಹಸುಗಳನ್ನ ತ ಸಾಕಬೇಕು, ನಾಟಿ ಹೋರಿಗಳನ್ನ ಸಾಕಬೇಕು, ವ್ಯವಸಾಯಕ್ಕೆ ಉತ್ಪಾದನೆ ಮಾಡೋಕ್ಕೆ ಮಾಡ್ಕೋಬೇಕು.
ಹ್ಞೂ.
ಮತ್ತು ಹಳ್ಳಿಕಾರ್ ತಳಿನ ಯಾವುದೇ ಕಾರಣಕ್ಕೂ ಕಳಿದಲೇ ಉಳಿಸ್ಬೇಕು.
ಏನೋ ಲಾಸ್ ಆಗುತ್ತೆ ಅಂತಾರೆ.
ಲಾಸ್ ಅದು ಆದಾಯ ಬಿಡ್ರಿ ಅದೆಲ್ಲ. ಇವಾಗ ಲಕ್ಷ ಬಂದರೆ ಒಳ್ಳೇದು, ಇಲ್ಲಾಂದ್ರೆ ಕಮ್ಮಿನಾ?
ಹಾಂ.
ಇದರಲ್ಲಿ ಯಾವುದು ಲಾಸ್? ಇವತ್ತು ಎಲ್ಲ ವಿಚಾರದಲ್ಲೂ ಯಾವುದೇ ಯಾವುದೇ ಇಂಡಸ್ಟ್ರಿಯಲ್ಲಿ ಏರಿಕೆ ಹೋದ್ರೂ ಇವತ್ತು ರೈತರಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಯಾವುದು ಉಳಿತಾಯ ಆಯ್ತಪ್ಪ?
ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಹಾಂ ಹಾಂ.
ಈಗ ಯುವಕರು ಹೋಗ್ತಾರೆ, ಹನ್ನೆರಡು ಸಾವಿರ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಟ್ಟರೆ ತಿಂಗಳೆಲ್ಲ ದುಡಿದ್ರೆ ಎಷ್ಟಪ್ಪ ಕೂಲಿ?
ಹಾಂ.
ಅವ್ರ ಚಾರ್ಜ್ಗಳಿಗಾಗಲ್ಲ.
ಹಾಂ.
ಅದನ್ನು ಮಾಡೋ ಬದಲು ನಾವು ಜಮೀನುಗಳು ಇಟ್ಕೊಂಡು ಇದನ್ನೇ ಮಾಡ್ಕೊಂಡು ಬೆಳ್ಕೊಂತಿದ್ರೆ ನಮ್ಮ ಭೂಮಿಲಿ ನಾವು ಬೆಳ್ಕೊಂತೀವಿ, ಬೆಳಿತೀವಿ, ನಾವು ತಿಂತೀವಿ, ಇನ್ನೊಬ್ರಿಗೂ ಕೊಡ್ತೀವಿ, ಮತ್ತು ಉಳಿದಿದ್ದ ಮಾರಾಟ ಮಾಡ್ತೀವಿ ಅಲ್ವರಾ?
ಹಾಂ. ಹಾಂ. ಹಾಂ.
ಆ ಥರ ಇದ್ದರೆ ಒಳ್ಳೇದಲ್ವಾ?
ಹೌದು ಹೌದು ಹೌದು.
ಮತ್ತು ಲಾಸು ಆದಾಯ ಲೆಕ್ಕ ಹಾಕ್ಬಾರ್ದು.
ಹಾಂ.
ಹಳ್ಳಿಕಾರು ಉಳಿಬೇಕು, ಬೆಳಿಬೇಕು.
ಹಾಂ. ಮೇನು ಬೀಜದೋರಿ ಹಸ್ಗಳವ್ರದ್ದು.
ಹೌದು, ಬೀಜದೋರಿ ಹಸುಗಳು ಇವೆಲ್ಲವನ್ನು ತಂದು ಸಾಕಬೇಕು.
ಹಾಂ. ಹಾಂ.
ರೈತರೆಲ್ಲರೂ ಮಾಡ್ಬೋದು. ಅದರಲ್ಲಿ ಎಲ್ಲರೂ ಮಾಡಬೇಕು ಅಂದರೆ ಎಲ್ಲರ ಕೈಲಿ ಶಕ್ತಿ ಇರಲ್ಲ.
ಹಾಂ.
ಕೆಲವ್ರು ಮಾಡಲ್ಲ, ಕೆಲವ್ರು ಮಾಡ್ತಾರೆ. ಅದನ್ನು ಅವತ್ತಿಂದಲೂ ನಾವು ಈಗ ಐವತ್ತು ಅರವತ್ತು ವರ್ಷದಿಂದ ಉಳಿಸ್ಕೊಂಬಂದಿದ್ದೀವಿ, ಕೊನೆವರೆಗೂ ನಾವು ಉಳಿಸ್ಕೊಂಡು ಹೋಗ್ತೀವಿ ಅಷ್ಟೇ.
ಹಾಂ. ಓ, ಇವಾಗೆಲ್ಲ ಹಳ್ಳಿಕಾರ್ ತಳಿ ಬಿಟ್ಬಿಟ್ಟು ಸೀಮೆ ಹಸ ಹಿಡ್ದಾರೆ.
ನಮ್ಮ ಮಕ್ಕಳ ಕಾಲಕ್ಕೂ ಅದನ್ನ ಉಳಿಸ್ಕೊಂಡು ಹೋಗ್ತಾರೆ. ಸೀಮೆ ಹಸ ಹಿಡ್ದವ್ರೆ.
ಒಂದೊಂದು ನಾಟಿ ದನ ಕಟ್ಕೊಂಡ್ರೆ ಎಷ್ಟೋ ಉತ್ತಮ.
ಈಗ ಸೀಮೆ ಹಸ ಹಾಕಬೇಡಿ ಅಂತ ನಾವು ಹೇಳಲ್ಲ, ಹಾಲಿಗೆ ಬರಗಾಲ ಬರ್ತೈತೆ, ಅದು ಮಾಡಲಿ.
ಹಾಂ. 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 ಹಾಂ.
ಅದರಲ್ಲಿ ಒಂದು ನಾಟಿ ಹಸ ಕಟ್ಕೊಂಡು ಅದರಲ್ಲಿ ಕರು ಉತ್ಪಾದನೆ ಮಾಡ್ಕೊಂಡು ಅದರಲ್ಲಿ ಮಾಡ್ಬೋ ತರ್ಬೋದು.
ಹಾಂ.
ಇಲ್ಲ ಕೊಂಡ್ಕೊಂಬಂದಾದರೂ ಹೋರಿಗಳು ಸಾಕಬೇಕು.
ಹಾಂ.
ಹ್ಞೂ, ನಾ ಹಸುಗಳು ಮಾತ್ರ ಕಳಿಬಾರ್ದು.
ಹಾಂ.
ಒಳ್ಳೆ ಹಸ ತಂದು ಸಾಕಿರೆ ಅನುಕೂಲ ಆಗುತ್ತೆ ಎಲ್ಲರಿಗೂ. ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಜಗತ್ತಿಗೆ ಅನುಕೂಲ ಆಗುತ್ತೆ.
ಹಾಂ.
ಹ್ಞೂ, ನಾಟಿ ಹಾಲು, ನಾಟಿ ಹಸು, ತುಪ್ಪ ಇದೆಲ್ಲ ಒಳ್ಳೆಯದು.
ಹಾಂ.
ಸೀಮೆ ಹಸುಗಿಂತ ಅದು ಒಳ್ಳೆಯದು, ನಾಟಿ ಹಸು.
ನಾಟಿ ಹಸು.
ನಡೀರ ನಡಿಯೋ, ಏಯ್ ನಡಿಯೋ, ಮೈದು ಮಳಗಿಲ್ಲ ಅವಕ್ಕೆ. ಏ ಅಡೆ.